ಆನೆಗಳು ಹೊಸನಗರ ನಮ್ಮ ರಿಪ್ಪನ್ಪೇಟೆ ಮತ್ತು ಸಾಗರದಲ್ಲಿ ಹೋದ ವರ್ಷನೂ ಬಂದಿತ್ತು, ಮತ್ತು ಈ ವರ್ಷನೂ ಬಂದಿದ್ದಾವೆ. ಎರಡು ಗುಂಪಾಗಿ ಬಂದಿದೆ ಈ ಸಾರಿ. ಒಂದು ಈ ಸೈಡ್ ಬಂದಿದೆ, ಒಂದು ಆ ಸೈಡ್ ಬಂದಿದೆ. ಅದು ಈ ಟೈಮಲ್ಲಿ ಬಂದಾಗ ಸ್ವಲ್ಪ ಗದ್ದೆಗಳು ಮತ್ತು ತೋಟ ಮತ್ತು ಎಲ್ಲ ಹಾಳು ಮಾಡಿದ್ದಾವೆ. ಕೆಲವು ಕಡೆ ಎಲ್ಲ ಸಣ್ಣ ಪುಟ್ಟ ಹಾಳಾಗಿದೆ. ಅದು ಈಗ ಕೆಲವು ಎಲ್ಲ ನಾವು ಆಫೀಸರ್ಗೆಲ್ಲ ಗಮನಕ್ಕೆ ತಂದಿದ್ದೀವಿ. ಈಗ ಎಲ್ಲೆಲ್ಲಿ ಹಾನಿಯಾಗಿದೆ ಅದಕ್ಕಷ್ಟಕ್ಕೂ ಪರಿಹಾರ ಕೊಡಬೇಕಂತ ಈಗ ಆಗಿದೆ. ಅದು ಪರಿಹಾರ ನಮ್ಮ ಅರಣ್ಯ ಇಲಾಖೆ ಕಾಯ್ದೆ ಪ್ರಕಾರ ಏನು ಕೊಡಬೇಕಂತ, ಒಂದು ಆನೆ ಏನಾದ್ರು ಸಾಯಿಸಿದ್ರೆ ಹದಿನೈದು ಲಕ್ಷವರೆಗೆ ಕೊಡೋಕ್ಕೆ ಅವಕಾಶ ಇದೆ. ಈ ಗದ್ದೆಗಳಿಗೆ ಭತ್ತಕ್ಕಿಷ್ಟು, ತೋಟಕ್ಕಿಷ್ಟು, ಬಾಳೆ ಮರಕ್ಕಿಷ್ಟು ಎಲ್ಲ ಇದೆ, ಮತ್ತು ಬೇರೆ ಬೇರೆ ಇದಕ್ಕೆಲ್ಲ ಕೊಡ್ಲಿಕ್ಕೆ ಅವಕಾಶ ಇದೆ. ಅದನ್ನು ಎಲ್ಲರಿಗೂ ಹೇಳಿದ್ದೀನಿ. ಈಗ ಎಷ್ಟೆಷ್ಟು ಹೋಗಿದೆ ಪಾಪ, ಯಾಕಂದರೆ ರೈತ ಒಂದು ವರ್ಷ ಕಷ್ಟ ಬಿದ್ದು ತರೋ ಹೊತ್ತಿಗೆ ಈ ಥರ ಅನಾಹುತ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದೀವಿ. ಖಂಡಿತ ಅದು ಆಗಬಾರ್ದು ಅಂತೇಳಿ ಡಿ ಎಫ್ ಆರ್ ಬಂದಿದ್ದಾರೆ, ಅವರೆಲ್ಲ ಅಧಿಕಾರಿಗಳು ಹೇಳಿದ್ದೀವಿ, ಪರಿಹಾರ ಕೊಡ್ಸೋಕೆ ಹೇಳಿದ್ದೀನಿ, ಕೊಡ್ತಾರೆ. ಅದು ಇದು ಏನಾಗಿದೆ, ಆನೆಗಳನ್ನ ನಾವು ಹಿಡಿದು ನಿಲ್ಸೋಕ್ಕಾಗಲ್ಲ. ಅದು ಬಂದಾಗ ಏನಾಗುತ್ತೆ, ಈ ಕೊಡಗು ಆ ಕಡೆ ಹಾಸನ ಕಡೆ ಇದೇ ಕಾಟ. ಅವ್ರು ಏನು ಮಾಡ್ತಾರೆ, ಎಲ್ಲ ಸೇರ್ಕೊಂಡು ಊರಲ್ಲೆಲ್ಲ ಜಾಗ್ಟೆ ಹೊಡ್ಕೋತಾ ಹೊಡ್ಕೋತಾ ಅದನ್ನು ಓಡಿಸ್ಕೋತಾ ಹೋಗ್ತಾರೆ. ಈಗ ನಾವು ಅದೇ ಮಾಡ್ಬೇಕಾಗಿತ್ತು. ಈಗ ಏನು ಮಾಡೋಕ್ಕಾಗೋದಲ್ಲ ಆನೆನ. ಈಗ ಆಕಸ್ಮಿಕವಾಗಿ ಈಗ ಪ್ರಾಣಿಗಳನ್ನ ತಡೆ ಹಿಡಿಯೋಕ್ಕಾಗೋದಲ್ಲ. ಅವು ಎಲ್ಲಿಂದ ಬರ್ತವು, ಹೆಂಗೆ ಬರ್ತವು ಅಂತ ಅದೊಂದು ಸಮಸ್ಯೆ ಆಗಿದೆ. ಆದರೂ ಸಹ ರೈತರ ಪರವಾಗಿ ನಾವು ಸರ್ಕಾರ ಮತ್ತು ನಾವು ನಿಂತ್ಕೊಳ್ಬೇಕಾಗಿದೆ. ಖಂಡಿತ ಅದು ಮಾಡಿ ರೈತರಿಗೆ ನಾನು ಹೇಳೋದಿಷ್ಟೇ, ಸ್ವಲ್ಪ ಧೈರ್ಯ ತಗೊಳ್ಬೇಕಿಂತ ಕಾ ಯಾಕಂದರೆ ಈ ಹಿಂದೆ ಕಾಡಲ್ಲೆಲ್ಲ ಆವಾಗ ಪ್ರಾಣಿಗಳು ಬಂದು ಆವಾಗ ಕಾಲದಲ್ಲಿ ಪ್ರಾಣಿ ಜಾಸ್ತಿಯಾಗಿ ಹಾಳು ಮಾಡ್ತಿದ್ವು. ಈಗ ನೀವು ನೀವು ಮರ ಎಲ್ಲ ಕಡ್ದು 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 ಕಾಡನ್ನೆಲ್ಲ ನಾಶ ಮಾಡಿದ್ದೀರಿ. ಅದರಿಂದ ಏನಾಗಿದೆ, ಊರಾಗ್ಬಿಟ್ಟಿದೆ ಎಲ್ಲ, ಕಾಡು ಊರಾಗಿದೆ. ಪಾಪ ಅವು ಎಲ್ಲಿ ಹೋಗ್ತಾವೆ ಈಗ, ಹಂಗಾಗಿದೆ. ಹಂಗಾಗಿ ಪ್ರಾಣಿಗಳೆಲ್ಲ ಊರ ಕಡೆ ಬರೋಂಥ ಪರಿಸ್ಥಿತಿ. ಈಗ ಮಂಗ ನೋಡಿ, ಮಂಗ ಕಾಡ ಇಲ್ಲೇ ಇಲ್ಲ, ಎಲ್ಲ ಊರಿಗೆ ಬಂದು ಸೇರ್ಕೊಂಡವು. ಈಗ ಮಂಗ ಕಾಟ ಮಂಗ ಕಾಟ ಅಂತಾರೆ, ಮಂಗ ಕಾಡು ಕಡ್ದು ಕಾಡು ಕಡ್ದು ಬಿಟ್ಟಿದ್ದೀರಿ. ಆದರೆ ಮಂಗನ್ನು ಸಹ ಯಾರು ಸಾಯಿಸೋಕ್ಕೆ ಆಗೋದಿಲ್ಲ, ಸಾಯಿಸುವಂಥ ಪ್ರಶ್ನೆ ಯಾವುದೇ ಇಲ್ಲ. ಮಂಗನ ಇವರಿಗೆ ಅರ್ಜಿ ಕೊಟ್ಟರೆ ಹಿಡಿದು ನೀವು ಬೇರೆ ಕಾಡಿಗೆ ಬಿಡೋಕ್ಕೆ ಅವಕಾಶ ಇದೆ, ಅದನ್ನು ಮಾಡಿದ್ದೀವಿ. ಯಾರಿಗಾರು ಮಂಗನ್ನು ಹಿಡಿಬೇಕಂತ ಹೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟಿಗೆ, ಅರಣ್ಯ ಇಲಾಖೆಗೆ ಅರ್ಜಿ ಕೊಡಬೇಕು. ಅರ್ಜಿ ಕೊಟ್ಟ ನಂತರ ಅವ್ರು ಹಿಡ್ಕೊಂಡು ಹೋಗಿ ಬಿಡೋಕ್ಕೆ ಅವ್ರು ಬರ್ತಾರೆ, ಅವ್ರ ಜೊತೆ ಹೋಗಿ ಬಿಟ್ಟು ಬರೋಕ್ಕೆ ಅವಕಾಶ ಇದೆ. ಇವರೇ ಹಿಡಿದು ಹಾಕಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಪ್ರಾಣಿ ಕಾಯ್ದೆ ಎಲ್ಲ ಭಾಳ ಜೋರಾಗಿರೋದ್ರಿಂದ ನಿಮ್ಗೆ ಗೊತ್ತಿದೆ ಹಂಗೆ ಸಮಸ್ಯೆ ಇದೆ. ಆದ್ದರಿಂದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಸರ್ಕಾರದಲ್ಲಿ ನಾವು ಮಾಡಬೇಕಾಗುತ್ತೆ, ಖಂಡಿತ ನಾವು ಮಾಡ್ತೀವಿ. ಯಾವ ಅವರಿಗೆ ಆರ್ ಟಿ ಸಿ ಇದೆ ಅವ್ರಿಗೆ ಮಾತ್ರ ಸಿಗುತ್ತೆ, ಆರ್ ಟಿ ಸಿ ಇಲ್ಲಂದರೆ ಕೊಡೋಕ್ಕೆ ಬರೋದಿಲ್ಲ, ಅದು ಸತ್ಯ ಅದು. ಯಾಕಂದರೆ ಅದು ಬೇರೆ ಬೇರೆ ಫಾರೆಸ್ಟ್ ಜಾಗ, ಅದು ಇದು ರೆವಿನ್ಯೂ ಜಾಗದಲ್ಲಿ ಕೆಲವು ಮಾಡಿದಾಗ ಕೊಡೋಕ್ಕೆ ಬರೋದಿಲ್ಲ. ಅವ್ರ ಹಕ್ಕು ಪತ್ರ ಇದ್ದರೆ ಅವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಇದೆ.
ಸಾವಿರದ ಆರುನೂರು ಸರ್.
ಅಲ್ಲ, ಏನು ಮೇ ಮೆಜರ್ ಮಾಡಿದ್ದೀರಾ ನೀವು?
ಇಲ್ಲ, ಮಾಡಿದ್ದಾರೆ ಸರ್. ಒಂದು ಇನ್ನೊಂದು
ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ರ ಮರೆಯ, ಏನಾಗೋದಿಲ್ಲ.
ಮಾಡ್ತಾ ಇದ್ದಾರೆ.
ಪಾಪ ರೈತ ಈ ಏನು ಗೊತ್ತಾ, ಪಾಪ ಉಣ್ಣ ಹೊತ್ತಿಗೆ ಫಸಲು ಕಳ್ಕೊಳ್ತಾನೆ.
ಇಲ್ಲ ಇಲ್ಲ ಮಾಡ
ಇನ್ನೇನು ಮನೆಗೆ ಹೋಗ್ಬೇಕು, ಈ ಟೈಮಲ್ಲಿ ಬಂದಿದೆ ಅದು, ವರ್ಷಿಡೀ ಕಷ್ಟ ಬಿದ್ದಾನೆ.
ಹೌದು ಸಬ್ಸಿಡಿ ಮಾಡಿ. ಹೌದು,
ಈ ಟೈಮಲ್ಲಿ ಸ್ವಲ್ಪ ನೋಡ್ಕೋಬೇಕು.
ಇಲ್ಲ ಮಾಡ್ತಾರೆ.
ಅಡಿಕೆ ಮರಕ್ಕೆ ಏನು ಮಾಡ್ತೀರಿ?
ಅದಕ್ಕೆ ಸಾವಿರದ ಆರುನೂರು ರೂಪಾಯಿ ಕೊಡ್ತಾರೆ ಸರ್.
ಹಾಂ
ಅಂದರೆ ಕಡಿಮೆ ಸರ್. ಇದಕ್ಕೆ ಕೇಳಿದೆ, ನಾಲ್ಕು ಐದು ಹತ್ತು ಹಿಂಗಾಗಿದೆ.
ಹಾಂ
ಅವು ನಾನು ಮೊನ್ನೆ ಒಂದು ಪ್ರಕರಣ ನೋಡಿದೆ ಸರ್, ಅದು ಒತ್ತುವರಿ ಇತ್ತು. ಅಲ್ಲಿ ಎರಡೇ ಮರಕ್ಕೆ ಬೀಳ್ತಿತ್ತು ಸರ್.
ಹ್ಮ್
ಬಾಳೆ ಗಿಡಗಳು ಮುನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಸರ್.
ಹ್ಮ್
ಈಗ ತಾವು ಹೇಳ್ದಂಗೆ ಸ್ವಲ್ಪ ನಂಬರ್ ಜಾಸ್ತಿ ಮಾಡ್ತೀನಿ, ನಂಬರ್ ಅದು ಜಾಸ್ತಿ ಜಾಸ್ತಿ ಮಾಡ್ತೀವಿ ಸರ್.
ಹ್ಮ್ ಸ್ವಲ್ಪ ಸ್ವಲ್ಪ ಇರ್ಲಿ, ಏನಂದ್ರೆ ಸ್ವಲ್ಪ ಇದ್ ಮಾಡ್ಕೊಳ್ಳಿ, ಸ್ವಲ್ಪ ಇದ್ ಮಾಡಕ್ ಕೊಡಿ ಪಾಪ ಅಲ್ವಾ?
ಈ ಭತ್ತದ ಹಾಂ sir, yes sir,
ಇಷ್ಟು ಕಷ್ಟ ಬಿದ್ದು ಇನ್ನೇನ್ ಮನೆ ತಗೋಬೇಕಾದ್ರೆ ಈ ತರ ಆನೆ ಬಂದು ಇದ್ ಮಾಡ್ಬಿಟ್ರೆ ಪಾಪ ಒಂದು ಲೈಫೇ ಇದಾಗ್ಬಿಡ್ತದೆ ಪಾಪ, ಬಡವಲ್ಲ ರೈತರು.
yes sir. ಮತ್ತೆ ಅದೇನಾಗಿದೆ ಸರ್, ಈಗ ನಡ್ಕೊಂಡು ಹೋಗ್ಬೇಕಾದ್ರೆ ಆಜು ಬಾಜು ಅಲ್ಲಿ ಅಷ್ಟೇ ತಿಂದು ಅಲ್ಲಿ ತಿಂದಿದೆ ಅಂತ ಸರ್, ಮತ್ತೆ ತುಳಿದಿದೆ ತುಳಿದಿದ್ದೆ ಇಲ್ಲ ಮಾಡಿ
ಹ್ಮ್ ತುಳ್ದಿದ್ದು ತಗೋಬೇಕ್ರಿ. ಈಗ ತುಳ್ದಿದ್ದು ತಗೋಬೇಕಲ್ಲ, ಅದನ್ನ ಮತ್ತೆ ಬಿಟ್ಬಿಟ್ಟಿರಿ. ಮತ್ತೆ ಅದು ಹೆಜ್ಜೆ ಇಟ್ರೆ ಗೊತ್ತಲ್ಲ, ನಾಲ್ಕು ಹೆಜ್ಜೆ ಇಟ್ರೆ ಒಂದ್ ಕಾಲ್ ಎಕರೆ ಹೋದಂಗ ಅಲ್ಲಿ.
ಆನೆ ನಡೆದಿದ್ದ ದಾರಿ ಸರ್.
ಹಾ ಹಾ ಹಂಗೆ ಆಗಿದೆ ಈಗ.
ಇದೊಂದು ತೋರಿಸ್ತು ಸರ್.
ಹಾ ಬರ್ರಿ, ನಿಮಗೆ ಕೊಡಕ್ಕೆ ಅವಕಾಶ ಇದೆ. ಅದು ಅಡಿಕೆ ಮರಕ್ಕಿಷ್ಟು, ಬಾಳೆ ಮರಕ್ಕಿಷ್ಟು ಮತ್ತು ಗದ್ದೆಗೆ ಇಷ್ಟು ಅಂತ ಅದಕ್ಕೆಲ್ಲ ಈಗ ಡಿ ಎಫ್ ಅವರೆಲ್ಲ ನನಗೆ ಹೇಳಿದೆ, ಅಷ್ಟು ಮಾಡ್ಕೊಡ್ತಾರೆ. ಈಗ ಅವ್ರಿಗೆಲ್ಲ ಹೇಳಿದ್ದೀನಿ, ಯಾರ್ದು ಬಿಡಬಾರ್ದು, ಸ್ವಲ್ಪ ಹೋದ್ರು ಸ್ವಲ್ಪ ಜಾಸ್ತಿ ತಗೋಬೇಕು ಅದೆಲ್ಲ ಅಂತ ಹೇಳಿದ್ದೀನಿ, ಕಮ್ಮಿ ಮಾಡ್ಬೇಡಿ ಅಂತ ಹೇಳಿದ್ದೀನಿ.
ಪಾಣಿ ಆಧಾರ್ ಕಾರ್ಡ್ ಕೊಡ್ಬೇಕು ನೀವು.
ಅದೊಂದು ಕೊಡ್ರಿ ಆಯ್ತಾ? ಮತ್ತೆ ಇಲ್ಲದ್ರೆ ಕೊಡ
ಸರ್, ಹೋದ ಸರಿ ಹೆಂಗಾಗಿದೆ, ಹೋದ ಸರಿ ಜಿ ಪಿ ಎಸ್ ಮಾಡಿದ್ದಾರೆ, ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟಿದ್ದಾರೆ. ನಮ್ಮಲ್ಲಿ ಒಂದು ಮೂರ್ನಾಲ್ಕು ಊರಿಗೆ ಕೊಟ್ಟಿಲ್ಲ ಸರ್ ಪೇಮೆಂಟ್.
ಅದು ಕೇಳ್ತೀರಿ ಇವರೇ ಹೋಸರಿ ಇಲ್ಲ, ಅದು ಜಿ ಪಿ ಎಸ್ ಆದ್ರೂ
ಸರ್ ಸರ್
ಭೈರವಪುರ ಹಿರಿಯಾಟ ಪಂಚವಸರ ಯಾರಿಗೂ ಪೇಮೆಂಟ್ ಆಗಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಎರಡ್ ಮೂರ್ ಕಡೆ ಕೊಟ್ಟಿಲ್ಲ. ಯಾಕೆ ಅದು?
ಇಲ್ಲ, ವೆರಿಫೈ ಮಾಡಿ.
ಯಾಕಪ್ಪ?
ಇಲ್ಲ, ವೆರಿಫೈ ಮಾಡಿ.
ಎಲ್ಲರೂ ಜಿ ಪಿ ಎಸ್ ಮಾಡಿದ್ದಾರೆ,
ಹಾ
ಅಲ್ಲ, ಎಲ್ಲ ಅಪ್ಲಿಕೇಶನ್ ಮಾಡಿದ್ದಾರೆ.
ನಮ್ಮಲ್ಲಿ ಕೊಟ್ಟಿಲ್ಲ, ಒಬ್ರಿಗೂ ಕೊಟ್ಟಿಲ್ಲ.
ಮತ್ತೆ ಕೊಡ್ಬೇಕಲ್ಲ ಅದು,
ಇಲ್ಲ ಇಲ್ಲ, ವೆರಿಫೈ ಮಾಡಿ ಕೊಡ್ತಾರೆ.
ಕೊಡ್ಸಿ ಅದು. ಮತ್ತೆ
ನಿಮ್ದು ಇವರು ಹೆಸರು ಬರ್ಕೊಳ್ಳಿ ಅವರು.
ಈಗ ಕೊಡ್ಸ್ತಾರಂತೆ, ಅದನ್ನು ಕೊಡಿ ಪಾಪ. ಹಾ
ಪ್ರತಿ ವರ್ಷ ಈ ಭಾಗಕ್ಕೆ ಬರ್ತವೆ. ಬಂದ ತಕ್ಷಣ ನಮ್ಮ ಸಿಬ್ಬಂದಿ ಅವುಗಳ ಹಿಂದೆನೇ ಇದ್ದು ಮತ್ತು ಗ್ರಾಮಸ್ಥರಿಗೆಲ್ಲ ವಿಷಯವನ್ನೆಲ್ಲ ಮುಟ್ಟಿಸ್ತಾರೆ. ಆದಷ್ಟು ಅವುಗಳ ಏನು ಏನು ಕ ಬೆಳೆ ಹಾನಿ ಆಗಲಿ ಮತ್ತೊಂದಾಗಲಿ ಅದು ಆದಷ್ಟು ಕಡಿಮೆ ಆಗೋ ಪ್ರಮಾಣದಲ್ಲಿ ನಮ್ಮವ್ರು ಕೂಂಬಿಂಗ್ ಎಲ್ಲ ಮಾಡಿ, ಈಗ ನಾವು ಅವು ಜಾಸ್ತಿ ದಿನ ಇರಲಿಲ್ಲ, ಒಂದು ಟೆನ್ ಡೇಸನ್ನೇ ಇದ್ವು. ಅಂಬ್ಲಿಗಳ ಇದ್ರವರೆಗೂ ಹೋಗಿದ್ದು, ಮತ್ತು ಪುನಃ ನಾವು ಎಲ್ಲವನ್ನ ಹಿಂದೆ ವಾಪಸ್ ಇದು ಮಾಡಿ ಈಗ ವಾಪಸ್ ಅವು ಶೆಟ್ಟಿಹಳ್ಳಿ ಸ್ಯಾಂಕ್ಚುರಿಗೆ ಹೋಗಿದ್ದಾವೆ. ಮತ್ತೆ ಏನು ಬರಲಿಕ್ಕಿಲ್ಲ. ಇಲ್ಲ, ಈಗ ಒಂದು ಹದಿಮೂರು ಪ್ರಕರಣ ಇದೆ, ತುಂಬ ಮಿನಿಮಮ್ ಆಗಿದೆ. ನಾವು ಈಗ ಅವೇನು ಇಲ್ಲಿ ಆ ಇಲ್ಲಿ ಆನೆಗಳು, ನಾನು ಹಾಸನದಲ್ಲಿ ಕೆಲಸ ಮಾಡಿದ್ದೀನಿ, ಅಲ್ಲಿಗೂ ಇಲ್ಲಿಗೂ ಹೋಲಿಕೆ ಮಾಡಿದರೆ ಇವು ಶಾಂತಿ ಸ್ವಭಾವದವು. ಮತ್ತು ಇವೇನು ಹೋಗೋ ದಾರಿಯಲ್ಲಿ ಮಾತ್ರ ಆಚೆ ಈಚೆ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದಾವೆ. ನಾನು ಕೆಲವೊಂದು ತೋಟಕ್ಕೆ ಭೇಟಿ ಕೊಟ್ಟಿದ್ದೀನಿ, ಎರಡು ಮೂರು ಅಡಿಕೆ ಗಿಡ ಅಷ್ಟೇ ಕೆಡಗಿದ್ದಾವೆ. ಅಲ್ಲಾದರೆ ಒಂದು ಅಲ್ಲಿ ಯಾವ ಜಮೀನಿಗೆ ಭೇಟಿ ಕೊಡ್ತಾವೆ ಅದು ಫುಲ್ಲು ಎಕರೆಗಟ್ಟಲೆನೂ ನಾಶ ಮಾಡಿದೆ, ಸರ್ವನಾಶ.
ಸರ್ವನಾಶ
ಸರ್ ಮೆನ್
ಇಲಾಖೆಯಲ್ಲಿ ಫ್ರಂಟ್ ಲೈನ್ ಸ್ಟಾಫ್ ಕಡಿಮೆ ಇದ್ದಾರೆ. ಈ ಬೀಟ್ ಆಫೀಸರ್ಗಳು ಅವರೇ ಮುಖ್ಯ, ಅವ್ರಿಗೆ ತುಂಬ ಕಡಿಮೆ ಇದ್ದಾರೆ. ರೆಕ್ರೂಟ್ಮೆಂಟ್ ನಡೀತಿದೆ.
ಸರ್ ಪರಿ
ಅದರಲ್ಲಿ ಈಗ ನಾವು ಸರ್ಕಾರ ಕೂಡಲೇ ಕೂಡಲೇ ಇದ್ರ ಆನೆ ವನ್ಯ ಪ್ರಾಣಿಗಳಿಂದ ಇದಕ್ಕೆ ಹಾನಿಗೆ ತಕ್ಷಣ ಕೊಡ್ತಾರೆ.
ತಕ್ಷಣ ಕೊಡ್ತಾರೆ.
ನಾವು ಡಿಮ್ಯಾಂಡ್ ಕಳಿಸಿದ ತಕ್ಷಣ ಕೊಡ್ತಾರೆ ಕೊಡ್ತಾರೆ.
ಯಾಕೆ ಒಂದು ಹಾಗಾಗಿ ಕೊಡ್ಲಿಕ್ಕೆ ಅವಕಾಶ ಇದೆ. ಇದು ಯಾವುದು ನಿಲ್ಸೋದಲ್ಲ. ಇದೆಲ್ಲ ಈ ನಮ್ಮ ಬರ ಪರಿಹಾರದ ಕೊಡೋದೇ ಬೇರೆ. ಇದು ಈ ಡಿಪಾರ್ಟ್ಮೆಂಟಲ್ಲಿ ದುಡ್ಡು ಇರುತ್ತೆ, ಇವರು ಇಮಿಡಿಯೇಟ್ಲಿ ಕೊಡ್ತಾರೆ. ಹಾಗಾಗಿ ರೈತರು ಧೈರ್ಯ ತಗೋಬೇಕು. ಇಂಥದ್ದೆಲ್ಲ ಆವಾಗ ಆವಾಗ ಬರ್ತದೆ. ಒಂದ್ಸರಿ ನೆರೆ ಹಾವಳಿ ಆಗ್ಬಿಡ್ತದೆ, ಒಂದ್ಸರಿ ಮಳೆ ಹಾ ಬರ್ದೇನೆ ಬರ ಬಂದ್ಬಿಡ್ತದೆ. ಇವೆಲ್ಲ ನೆನ್ಪಿಟ್ಕೊಂಡು ಆನೆ ದಾಳಿನೂ ಬರುತ್ತೆ ಅಂತ ತಿಳ್ಕೊಂಡು ನೀವೆಲ್ಲರೂ ಕೆಲಸ ಮಾಡಬೇಕು. ನೆಕ್ಸ್ಟ್ ಏನಾದ್ರು ಬಂದಾಗ ಅಧಿಕಾರಿಗಳನ್ನ ನಾನು ಕಳಿಸ್ಕೊಡ್ತೀನಿ. ಜಾಕ್ಟೆ ಗೀಕ್ಟೆ ಎಲ್ಲ ಹಿಡ್ಕೊಂಡು ಎಲ್ಲರೂ ನೀವೆಲ್ಲ ಸೇರಿ ಆನೆ ಓಡಿಸೋಂತ ಹೋಗ್ಬೇಕು ಅಷ್ಟು.
ನಾವು ಹೋಗ್ತೀವಿ ಸರ್, ಕರೆದ್ರೆ ನಾವು.